ನೀವು ಎಲ್ಲ ಮಾಧ್ಯಮದವ್ರು ಸೃಷ್ಟಿ ಮಾಡಿದ್ರು. ನಾವು ಆತ್ಮೀಯ ಇಲ್ಲ ಅಂತ ಇಲ್ಲ, ನಾನು ದರ್ಶನ್ ಬಹಳ ಆತ್ಮೀಯರು. ಅವ್ರಿಗೆ ಅವ್ರು ಜೈಲಲ್ಲಿದ್ದಾರೆ. ಈಗ ಜೈಲಲ್ಲಿ ಇದ್ಮೇಲೆ ನಾನೇನ್ ಸಹಾಯ ಮಾಡಕ್ಕಾಗ್ತದೆ? ನಾನು ಜಿಲ್ಲಾ ಉಸ್ತುವಾರಿ ಮಂತ್ರಿ ಇದ್ರು ನಾನೇನ್ ಸಹಾಯ ಮಾಡಕ್ ಸಾಧ್ಯ ಆಗ್ತದೆ? ನಾನೇನ್ ಸಹಾಯ ಮಾಡಕ್ತದೆ? ಅಲ್ಲಿ ಅವ್ರು ವಿಡಿಯೋ ವಿಡಿಯೋಗ್ರಾಫ್ ಬಂದಿದ್ದ ಹಿನ್ನೆಲೆಯಲ್ಲಿ ಅವ್ರನ್ನ ಶಿಫ್ಟ್ ಮಾಡಿರೋದು.
ಈಗ ನ್ಯಾಯ ಸಿಗುತ್ತ ಅಂತ.
ಇದು ಸಿ ಎಂ, ನಾನು ಮಾಧ್ಯಮ ಸ್ನೇಹಿತರೆ ಕೇಳಕ್ ಬಯಸ್ತೀನಿ, ಸಿ ಎಂ ಇದ್ರಲ್ಲಿ ಪಾತ್ರ ಏನಿದೆ? ಇದು ಸಿ ಎಂ ಯಾವ್ದಲ್ಲೂ ಪಾತ್ರ ಇಲ್ಲ. ಇದು ಬೇಕಂತಾನೆ ಬಿಜೆಪಿ ಅವ್ರಿಗೆ ಏನಾಗಿದೆ, ಒಬ್ಬ ಬ್ಯಾಕ್ವರ್ಡ್ ಕ್ಲಾಸ್ ಬ್ಯಾಕ್ವರ್ಡ್ ಕ್ಲಾಸ್ ಅಹಿಂದ ಒಬ್ಬ ಮುಖ್ಯಮಂತ್ರಿ ದೇವರಾಜ ಆದ್ಮೇಲೆ ಒಬ್ಬ ಎರಡನೇ ಬಾರಿ ಅಹಿಂದ ಮುಖ್ಯಮಂತ್ರಿ ಆಗ್ಬಿಟ್ಟಿದ್ದಾರೆ, ಬ್ಯಾಕ್ವರ್ಡ್ ಕ್ಲಾಸ್ ಮುಖ್ಯಮಂತ್ರಿ ಆಗ್ಬಿಟ್ಟಿದ್ದಾರೆ ಅಂತ ಹಿನ್ನೆಲೆಯಲ್ಲಿ ಈ ಸಿದ್ದರಾಮಯ್ಯ ಡ್ಯಾಮೇಜ್ ಮಾಡಿದ್ರೆ ಕಾಂಗ್ರೆಸ್ ಡ್ಯಾಮೇಜ್ ಮಾಡ್ಬ ಮಾಡಬಹುದು ಅಂತ ಹೇಳ್ಬಿಟ್ಟು ಆ ಹಿನ್ನೆಲೆಯಲ್ಲಿ ಮಾಡ್ತಾ ಇರೋದು. ಸಿದ್ದರಾಮಯ್ಯದು ಯಾವ ಕಾರಣಕ್ಕೂ ಎಲ್ಲೂ ಪಾತ್ರ ಇಲ್ಲ. ನಿನ್ನೆ ನೋಡಿದೆ ನಾನು ಇದ್ರಲ್ಲಿ ಹೈಕೋರ್ಟ್ ಅಲ್ಲಿ ನಮ್ಮ ರಾಜ್ಪಾಲರು ವಕೀಲರು ವಾದ ಮಾಡುವಾಗ ನೋಡಿದೆ, ಅವ್ರು ಎಲ್ಲೋ ಒಂದ್ ಕಡೆ ಎಲ್ಲೋ ಒಂದ್ ಕಡೆ ವಾದದಲ್ಲಿ ಏನಾಗಿತ್ತು, ಎಲ್ಲೋ ಒಂದ್ ಕಡೆ ಸಿದ್ದರಾಮಯ್ಯದೇ ಬೇನಾಮಿ ಆಸ್ತಿ ಅಂತ ವಾದ ಮಾಡ್ತಾ ಇದ್ರು ಅವರು. ನಾನು ಅವ್ರು ಕೇಳಕ್ ಬಯಸ್ತಾ ಇದ್ದೀನಿ, ಇದು ಲಿಂಗ ಅವ್ರು ತಗೊಂಡಿರೋ ಜಾಗ. ಡಿ ಸಿ ಆಕ್ಷನ್ ಲ್ಯಾಂಡ್ ಅಲ್ಲಿ ನೈನ್ಟೀನ್ ತರ್ಟಿ ಫೈವ್ ಅಲ್ಲಿ ಲಿಂಗಾದವರು ಡಿ ಸಿ ಆಕ್ಷನ್ ಲ್ಯಾಂಡ್ ಒಂದ್ ರೂಪಾಯಿ ತಗೊಂಡಿರೋದು. ಅವಾಗ ಸಿದ್ದರಾಮಯ್ಯ ಹುಟ್ಟೇ ಇರ್ಲಿಲ್ಲ. ನೈನ್ಟೀನ್ ತರ್ಟಿ ಫೈವ್ ಅಲ್ಲಿ ಲ್ಯಾಂಡ್ ಲಿಂಗ ಅವ್ರು ತಗೊಳ್ಳುವಾಗ ಡಿ ಸಿ ಆಕ್ಷನ್ ಲ್ಯಾಂಡ್ ಅಲ್ಲಿ ಲಿಂಗ ಅವರು ಇವರು ಸಿದ್ದರಾಮಯ್ಯ ಹುಟ್ಟೇ ಇರ್ಲಿಲ್ಲ. ದೇವರಾಜ್ ಅವ್ರು ಯಾರು? ಲಿಂಗ ಅವ್ರ ಮಗ. ಬೇನಾಮಿ ಆಸ್ತಿ ಹೆಂಗಾಗ್ತದೆ? ಈಗ ಸಿದ್ದರಾಮಯ್ಯ ಹುಟ್ಟೇ ಇರ್ಲಿಲ್ಲ. ಸಿದ್ದರಾಮಯ್ಯ ಹುಟ್ಟಿದ್ರೆ ಹೌದಪ್ಪ ಬೇನಾಮಿ ಇಟ್ಟಿ ತಗೊಂಡಿರ್ಬೋದು ಅಂತ ಹೇಳ್ಬೋದು. ಸಿದ್ದರಾಮಯ್ಯ ಹುಟ್ಟೇ ಇರ್ಲಿಲ್ಲ. ದೇವರಾಜ್ ಅವರು ಎರಡ್ ಸಾವಿರದ ನಾಲ್ಕಲ್ಲಿ ಮಲ್ಲಿಕಾರ್ಜುನಾಗ್ ಮಾಡಿದ್ದಾರೆ. ಸಿದ್ದರಾಮಯ್ಯ ಅವ್ರು ಬಾಮದಂಕೆ ಅವ್ರು ಡಿನೋಟಿಫೈ ಎಲ್ಲ ಮಾಡಿ ಎರಡ್ ಸಾವಿರದ ನಾಲ್ಕಲ್ಲಿ ಮಲ್ಲಿಕಾರ್ಜುನಾಗ್ ಮಾಡಿದ್ದಾರೆ. ಮಲ್ಲಿಕಾರ್ಜುನ ಅವರು ಎರಡ್ ಸಾವಿರದ ಹತ್ತಲ್ಲಿ ಅವ್ರ ಅಕ್ಕನಿಗೆ ಗಿಫ್ಟ್ ಕೊಟ್ಟಿದ್ದಾರೆ. ಈ ಸಿದ್ದರಾಮಯ್ಯ ಕಾಲದಲ್ಲಿ ಇದು ಸೈಟ್ ಅಲಾಟ್ ಮಾಡಿಲ್ಲ. ಇದು ಬಿಜೆಪಿ ಸರ್ಕಾರದ ಎರಡ್ ಸಾವಿರದ ಇಪ್ಪತ್ತೊಂದಲ್ಲಿ ಮೊನ್ನೆ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಇದ್ರು, ಅವ್ರ ಕಾಲದಲ್ಲಿ ಇವ್ರಿಗೆ ಅನ್ಯಾಯ ಆಗಿದೆ ಅಂತ ಹೇಳ್ಬಿಟ್ಟು ಬರೀ ಇವ್ರು ಒಬ್ರಿಗೆ ಮಾತ್ರ ಇಲ್ಲ, ಇವ್ರೊಬ್ರಿಗೆ ಮಾತ್ರ ಇಲ್ಲ, ನೂರ ಇಪ್ಪತ್ತೈದು ಸೈಡ್ ಅಲ್ಲಿ ಇವ್ರಿಗೆ ಹದ್ನಾಲ್ಕು ಸೈಟ್ ಸಿಕ್ಕದು. ನೂರ ಇಪ್ಪತ್ತೈದು ಸೈಡ್ ಅಲ್ಲಿ ಇವ್ರಿಗೆ ಹದ್ನಾಲ್ಕು ಸೈಟ್ ಸಿಕ್ಕದು, ಹದ್ನಾಲ್ಕು ಸೈಟ್ ಕೊಟ್ಟಿದ್ದಾರೆ.
ಈಗ
ಇದು ಸಿದ್ದರಾಮಯ್ಯ ಪಾತ್ರ ಏನಿದೆ ಇದರಲ್ಲಿ?
ಇದೇ ವಿಚಾರಕ್ಕೆ ಬಿಜೆಪಿ
ಈಗ ಸಿದ್ದರಾಮಯ್ಯಗೆ ಮಾನ್ಯ ರಾಜ್ಪಾಲರು ಪ್ರಾಸಿಕ್ಯೂಷನ್ ಕೊಟ್ಟಿದ್ದಾರೆ, ಕರೆಕ್ಟ್ ತಾನೆ? ಯಾರು ಇದು ಕಂಪ್ಲೇಂಟೆಂಟ್? ಯಾರು ಪ್ರೈವೇಟ್ ಕಂಪ್ಲೇಂಟೆಂಟ್? ಇಲ್ಲೇ ನಿಮ್ಗೆ ಕಾಣ್ತದೆ, ಇಲ್ಲೇ ರಾಜ್ಯದ ಜನಕ್ಕೆ ಗೊತ್ತಾಗ್ ಗೊತ್ತಾಗ್ಬೇಕಾಗ್ತದೆ. ಇದು ಇಪ್ಪತ್ತಾರನೇ ತಾರೀಕು, ಜುಲೈ ಇಪ್ಪತ್ತಾರನೇ ತಾರೀಕು ಸಂಜೆ ಏಳು ಗಂಟೆಗೆ ಅಬ್ರಾಹಿಂ ಅಂತ ಹೇಳ್ಬಿಟ್ಟು ರಾಜ್ಪಾಲರಿಗೆ ದೂರು ಕೊಡ್ತಾರೆ. ಅವತ್ತೇ ಸಂಜೆ ನೋಟಿಸ್ ಎಲ್ಲ ಸರ್ವ್ ಮಾಡಿ ಪ್ರಾಸಿಕ್ಯೂಷನ್ ಪರ್ಮಿಷನ್ ಕೊಡ್ತಾರೆ. ಸೇಮ್ ಡೇ ಇದು ಕುಮಾರಸ್ವಾಮಿಗೆ ಪ್ರಾಸಿಕ್ಯೂಷನ್ಗೆ ನವೆಂಬರ್ ಅಲ್ಲಿ ಲೋಕಾಯುಕ್ತದ ಲೋಕಾಯುಕ್ತ ಅವ್ರು ಕಳ್ಸಿರೋದು, ಪ್ರೈವೇಟ್ ಕಂಪ್ಲೇಂಟ್ ಇಲ್ಲ, ಲೋಕಾಯುಕ್ತ ಅವ್ರು ಕಳ್ಸಿರೋ ಇದುವರೆಗೂ ಕೊಟ್ಟಿಲ್ಲ. ಬರೀ ಕುಮಾರಸ್ವಾಮಿ ಮಾತ್ರ ಅಲ್ಲ, ಜೊಲ್ಲೆ ಹೊಡೆದಿದೆ, ನಿರಾರಿ ಹೊಡೆದಿದೆ, ಜನಾರ್ದನ್ ರೆಡ್ಡಿ ಇದೆ. ಇದೇನಾಗಿದೆ, ಬಿಜೆಪಿ ಕಚೇರಿ ಒಂಥರ, ರಾಜ್ಪಾಲರ ಕಚೇರಿ ಒಂಥರ ಬಿಜೆಪಿ ಕಚೇರಿಗೆ ಆಗ್ಬಿಟ್ಟಿದೆ.
ಈಗ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಶಾಸಕ ಬೆಲ್ಲದವರು ಹೇಳ್ತಾರೆ, ಬಾರಾಕೂನ್ ಮಾಡಿದ್ರು ಸಿಎಂ ಅನ್ ಮಾತ್ರಕ್ಕೆ ಬಾರಾಕೂನ್ ಮಾಡಿದ್ರು ತಪ್ಪು ಯಾವುದು ಅಲ್ಲ,
ಇಲ್ರಿ, ನಾನು ಇದೇ ಬೆಲ್ಲದ್ಗೆ ನಿಮ್ಮ ಮಾಧ್ಯಮಗಳ ಸಿದ್ದರಾಮಯ್ಯ ಪಾತ್ರ ಎಲ್ರಿ ಇದೆ, ಯಾವ್ದನ್ನ ಒಂದು ಇರ್ಬೇಕು ತಾನೆ. ನೆನ್ನೆ ಹೇಳ್ದಲ್ಲ ನಾನು, ಅದಕ್ಕಿಂತ ಮುಂಚೆ ಹೇಳ್ದೇನೆ, ನಿನ್ನೆ ರಾಜ್ಪಾಲರು ವಕೀಲರು ವಾದ ಮಾಡುವಾಗ ಎಲ್ಲೋ ಒಂದ್ ಕಡೆ ಈ ಸಿದ್ದರಾಮಯ್ಯದ ಬೇನಾಮಿ ಆಸ್ತಿ ಅಂತ ಮಾ ಇದ್ ಮಾಡ್ತಾ ಇದ್ರು. ನಾವು ಅವರು ಲಿಂಗ ಅವ್ರು ತಗೊಂಡಿರುವಾಗ ಸಿದ್ದರಾಮಯ್ಯ ಹುಟ್ಟೇ ಇರ್ಲಿಲ್ಲ, ಹೆಂಗ್ ಬೇನಾಮಿ ಆಗಕ್ ಸಾಧ್ಯ? ಆಮೇಲೆ ಸಿದ್ದರಾಮಯ್ಯದಲ್ಲಿ ಯಾವ್ದಾದ್ರು ಪಾತ್ರ ಇದೆ? ಯಾವ್ದನ್ನ ಸಿದ್ದರಾಮಯ್ಯ ಬರ್ದು ಯಾವ್ದನ್ನ ಲೆಟರ್ ಬರ್ದವ್ರ, ಯಾರಿಗಾನ ರೆಕಮೆಂಡ್ ಮಾಡಿದ ಇದೆಯಾ? ಆಮೇಲೆ ಸಿದ್ದರಾಮಯ್ಯ ಅವಧಿದಲ್ಲಿ ಇದೆಯಾ? ಸಿದ್ದರಾಮಯ್ಯ ಅವ್ರು ಏನೇನೂ ಇಲ್ಲ. ಅವ್ರಿಗೆ ಅನ್ಯಾಯ ಆಗಿದ್ದು ಸೈಟ್ ಕೊಡ್ಬೇಕಾಗಿದ್ದು, ಸೈಟ್ ಕೊಟ್ಟವ್ರು ಬರೀ ಇವ್ರು ಮಾತ್ರ ಇಲ್ಲ, ನೂರ ಇಪ್ಪತ್ತೈದು ಜನದಲ್ಲಿ ಇವ್ರು ಹದಿನಾಲ್ಕು ಸೈಟ್ ಇವ್ರು ತಗೊಂಡಿರೋದು. ಎಲ್ಲ ಇವ ಇವ- ಇವ- ಇವತ್ತು ದಿನ ನಾವು ಹುಬ್ಳಿ, ಆ, ಧಾರವಾಡ ಮತ್ತೆ ಗದಗ್ ಮತ್ತೆ ಆ, ಕಾರವಾರ ಅಲ್ಲಿ ವಕ್ಫ್ ಅದಾಲತ್ ಅಂತ ಇಟ್ಕೊಂಡಿದ್ವಿ. ವಕ್ಫ್ ಅದಾಲತ್ ವಕ್ಫ್ ಅದಾಲತ್ ಇಟ್ಕೊಂಡಿದ್ ಕಾರಣ ಅಂದ್ರೆ ನಾವು ಬೆಲ್ಗಾಮ್ ಅಲ್ಲಿ ಟ್ರಯಲ್ ಬೇಸಿಕಲ್ಲಿ ಹೋದ ಅಸೆಂಬ್ಲಿ ಸೆಷನ್ ಅಲ್ಲಿ ನೋಡಿದ್ವಿ. ಅಲ್ಲಿ ಅಲ್ಲಿ ಸಕ್ಸೀಡ್ ಆಗಿದ್ದ ಕಾರಣಕ್ಕೆ ಮೊನ್ನೆ ನಾವು ಬೀದರಲ್ಲಿ ಇಟ್ಟಿದ್ವಿ. ಬೀದರಲ್ಲಿ ವಕ್ಫ್ ಅದಾಲತ್ ಇಟ್ಕೊಂಡು ವಕ್ಫ್ ಅದಾಲತ್ ಅಲ್ಲಿ ಬಹಳಷ್ಟು ಸಮಸ್ಯೆಗಳು ಇತ್ತು. ಅಲ್ಲಿ ನಮ್ ಬಹಳಷ್ಟು ಖಾತಾಗಳು ಆಗಿರ್ಲಿಲ್ಲ, ಬಹಳಷ್ಟು ಎನ್ಕ್ರೋಚ್ಮೆಂಟ್ ಇತ್ತು, ಹಾಗಾಗಿ ಸಮಸ್ಯೆಗಳು ಜಾಸ್ತಿ ಇತ್ತು. ನಾವು ವಕ್ಫ್ ವಕ್ಫ್ ಅದಾಲತ್ ಆದ್ಮೇಲೆ ಹತ್ತು ವರ್ಷದಿಂದ ಖಾತಾಗಳು ಆಗಿರ್ಲಿಲ್ಲ. ಅರವತ್ತೇಳು ಖಾತಾ ರೆವೆನ್ಯೂ ಡಿಪಾರ್ಟ್ಮೆಂಟ್ ಅವ್ರು ಕೊಟ್ರು. ಆಮೇಲೆ ಮುನ್ಸಿಪಾಲಿಟಿ ಅವರು ಎಪ್ಪತ್ತಾರು ಖಾತಾ ಮುನ್ಸಿಪಾಲಿಟಿ ಅವ್ರು ಮಾಡ್ಕೊಟ್ರು. ಆ ಹಿನ್ನೆಲೆಯಲ್ಲಿ ನೋಡ್ಬಿಟ್ಟು ನಾವು ವಕ್ಫ್ ಸಮಸ್ಯೆಗಳು ಎಲ್ಲೆಲ್ಲಿದೆ ಅಂತ ವಕ್ಫ್ ಅದಾಲತ್ ಮಾಡ್ಬೇಕಂತ ಈ ಭಾಗದಲ್ಲಿ ಈ ಹುಬ್ಳಿ, ಧಾರವಾಡ, ಗದಗ್ ಮತ್ತೆ ಕಾರವಾರ, ಹಾವೇರಿ ಐದ್ ಡಿಸ್ಟಿಕ್ ವಕ್ಫ್ ಅದಾಲತ್ ನಾವು ಮೂರು ದಿನ ಮಾಡ್ತಾ ಇದ್ವಿ.